ನಡೆಯುವಂಥ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಎರಡನೇ ಸತೀಶ್ ಸುಬಾಸ್ ಅವಾರ್ಡ್ಸ್ ಕೋಟಿಯಲ್ಲಿ ನಾವು ನಾಳೆ ಇಪ್ಪತ್ತೇಳು ಹಾಗೂ ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನಗಳಲ್ಲಿ ಕಲ್ಚರಲ್ ಆಕ್ಟಿವಿಟೀಸನ್ನು ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೇವೆ ತಂದೆಯವರು ಪ್ರೋತ್ಸಾಹದಿಂದ ಇಲ್ಲಿನ ಗ್ರಾಮೀಣ ಮಕ್ಕಳಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮನ್ನು ಕೊಡಬೇಕಂತ ಉದ್ದೇಶದಿಂದ ಕಾರ್ಯಕ್ರಮನ್ನ ಹೋದ ವರ್ಷ ನಾವು ಸ್ಟಾರ್ಟ್ ಮಾಡಿದ್ವಿ ಹಾಗೆ ಈ ವರ್ಷ ಕೂಡ ಬಹಳ ಅದ್ದೂರಿಯಾಗಿ ಎಲ್ಲ ಸ್ಟೂಡೆಂಟ್ಸ್ ಅವರು ಕಾಲೇಜ್ ಹಾಗೂ ಸ್ಕೂಲ್ ವತಿಯಿಂದ ಬಹಳ ಎಕ್ಸೈಟಿಂದ ಎಕ್ಸೈಟ್ಮೆಂಟ್ ಇಂದ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ನಾವು ಈಗಾಗಲೇ ಎರಡರಿಂದ ಮೂರು ರೌಂಡ್ ಸೆಲೆಕ್ಷನ್ ಕೂಡ ಆಗಿದೆ ಇನ್ನು ಇನ್ನೇನು ಫೈನಲ್ ನಾಳೆ ಎರಡು ದಿವಸ ಬಾಕಿ ಇದೆ ಸೊ ಹಾಗಾಗಿ ಎಲ್ಲ ಚಿಕ್ಕೋಡಿ ಜನತೆಗೆ ತಾವೆಲ್ಲೂ ಎಲ್ಲರೂ ಬಂದು ನಮ್ಮ ಗ್ರಾಮೀಣ ಮಕ್ಕಳಿಗೆ ತಾವೆಲ್ಲರೂ ಪ್ರೋತ್ಸಾಹ ಮಾಡಬೇಕು ಹಾಗೂ ನಮ್ಮ ಸಚಿವರು ತಂದೆ ಸತೀಚಾರ್ಗಳು ಕೂಡ ಅವರು ಕೂಡ ಬರ್ತಾರೆ ಹಾಗೆ ಸಹೋದರರು ಹಾಗೂ ಎಲ್ಲ ಚಿಕ್ಕೋಡಿದ ಎಲ್ಲ ಮುಖಂಡರು ಕೂಡ ಬೇರೆ ಬೇರೆ ಎಂಟು ವಿಧಾನಸಭಾ ಕ್ಷೇತ್ರದಿಂದ ಬರ್ತಾ ಇದ್ದಾರೆ ಸೊ ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕಂತ ನಾನು ತಮ್ಮೆಲ್ಲರ ಮುಖಾಂತರ ಕೇಳ್ಕೊತಾ ಇದ್ದೀನಿ